ಹಾಯ್ ಫ್ರೆಂಡ್, Ranjita Kitchenಗೆ ಸ್ವಾಗತ. ಇಂದು ನಾವು ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತಂದು ತೋರಿಸ್ತೀನಿ ರೀ. 2 ಟೊಮಾಟೊ, ಬೇಳೆ, ಇಷ್ಟು ತೊಗರಿಬೇಳೆ ಮತ್ತು ನುಗ್ಗೆಕಾಯಿ, ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ. ಈಗ ಬೇಳೆ ಸ್ವಚ್ಛ ತೊಳ್ಕೊಂಬಂದ ಇದಕ್ಕೆ ಅರ್ಶಿನ ಪುಡಿ ಹಾಕಿ ಒಂದು 3 ಸೀಟಿ ಹೊಡೆಸ್ಕೊಂಬರೋಣ್ರಿ. ಈಗ ಬ್ಯಾಳೆ ತೊಳ್ಕೊಂಡೀನಿ ರೀ. ಈಗ ಸ್ವಲ್ಪ ಚಿಟಿಕೆ ಅರ್ಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕಿ ಕುದಿಸ್ಕೊಂಬರೋಣ್ರಿ. 3 ವಿಷಲ್ ಆಯ್ತು ರೀ. ಇದಕ್ಕೆ ಸ್ವಲ್ಪ ನುಗ್ಗೆಕಾಯಿ ಹಾಕೊಂಡು ಬೇಯಿಸ್ಕೊಂಬರೋಣ್ರಿ. ನುಗ್ಗೆಕಾಯಿ ಹಾಕ್ಕೊಂಡೇನಿ ರೀ, ಬೇಯಿಸ್ಕೊಂಡು ಬಂದಿದ್ದಾಗೈತೆ ರೀ. ಈಗ ಒಗ್ಗರಣೆ ಹೊಡೋಣ್ರಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡೇನಿ ರೀ. ಬೆಳ್ಳುಳ್ಳಿ ಜಜ್ಜಿ ಉಗ್ಯೇನ್ರಿ. ಈಗ ಹುರ್ಕೊಳ್ಳೋಣ. ಈಗ ಹಾಕೇನ್ರಿ ಎಲ್ಲ ಅದನ್ನ ಬ್ಯಾಳೆ ಕುದಿಸ್ಕೊಂಡಿದ್ದ. ಈಗ ಸ್ವಲ್ಪ 1 ಸ್ಪೂನ್ ಆಗಟ್ಟ ಅಚ್ಚ ಖಾರದ ಪುಡಿ ಉಗ್ಯೇನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಕುದಿಸೋಣ್ರಿ ಒಂದಿಷ್ಟು. ಈಗ ಸಾಂಬಾರು ಆಯ್ತು ನೋಡ್ರಿ, ನುಗ್ಗೆಕಾಯಿ ಸಾಂಬಾರು. ಈ ರೆಸಿಪಿ ನಿಮಗೆ ಇಷ್ಟ ಆಯ್ತರ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾವ್ರಿ. ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.